ಹಾಯ್ ಎಲ್ಲರಿಗೂ, ಇವತ್ತಿನ ವಿಶೇಷ ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ, ನನಗೆ ತುಂಬ ದಿನಗಳ ಹಿಂದೆ ನಾನು ಹೂ ಪ್ರಸಾದ ನಾನು ಜಾಸ್ತಿ ಜನಕ್ಕೆ ಯಾರಿಗೂ ಕೇಳೋಕ್ಕೆ ಹೋಗಿಲ್ಲ. ಕೇಳಿದ್ದು ಮೂರ್ನಾಲ್ಕು ಜನಕ್ಕೆ ಮಾತ್ರ. ಅದು ರಾಯರಿಂದ ನಾನು ಮೊದಲು ಅಪ್ಪಣೆ ಪಡ್ಕೊಂಡು ಆಮೇಲೆ ಹೂ ಪ್ರಸಾದ ಕೇಳಿದ್ದು ಆಯಿತಾ. ಹೂ ಪ್ರಸಾದ ಬಗ್ಗೆ ಏನೇನೋ ಮಾತುಗಳು ನಡುವೆ ಬಂತು, ಅವಾಗ ಇಷ್ಟು ಬೇಜಾರಾಗಿತ್ತು. ನಾನು ಕೆಲವು ದಿನ ವಿಡಿಯೋನ ಹಾಕಕ್ಕೆ ಹೋಗಿದ್ದಿಲ್ಲ. ನಾವು ಹಾಕೋ ವಿಡಿಯೋ ಒಬ್ಬೊಬ್ಬರ ಲೈಫನ್ನು ಚೇಂಜ್ ಮಾಡ್ತಾವು. ಈ ಸಿಸ್ಟ್ರಿಗೆ ನಾನು ಅವತ್ತು ಹೂ ಪ್ರಸಾದ ಕೇಳಿಲ್ಲ ಅಂದರೆ ಇವತ್ತು ಅವ್ರು ಇರ್ತಿರ್ಲಿಲ್ಲ ಭೂಮಿ ಮೇಲೆ. ಆ್ಯಕ್ಚುಲಿ ಅವರು ವಾಯ್ಸ್ ರೆಕಾರ್ಡೇ ಹಾಕ್ತೀನಿ ನಾನು ಎಂಡಿಗೆ, ಕೇಳಿ ಬೇಕಿದ್ರೆ. ನಾನೇನಾದರೂ ಆವತ್ತಿನ ದಿನ ಇವರಿಗೆ ಹೂ ಪ್ರಸಾದ ಕೇಳಿಲ್ಲ ಅಂದಿದ್ರೆ ಇವತ್ತು ಅವರು ಸೂಸೈಡ್ ಮಾಡ್ಕೋತಿದ್ರಂತೆ, ಅವರಾಗೆ ಹೇಳಿದ್ದಾರೆ. ಸೊ ಒಂದು ಏನೋ ಒಂದು ಪ್ರಯತ್ನ ಪಡ್ತಿರ್ತೀವಿ ಅಂದರೆ ಅದು ಯಾರ್ದೋ ಲೈಫ್ ಹಾಳು ಮಾಡೋಕ್ಕಂತೂ ಅಲ್ಲ. ಸೊ ಇದರಿಂದ ಎಷ್ಟೋ ಜನ ರಾಯರ ಹೆಸರಿಟ್ಕೊಂಡು ಬೆಳೀತಿದಾರ, ದುಡ್ಡು ಗಳಿಸ್ತಿದಾರ. ಏನೇನೋ ಕೆಟ್ಟ ಕೆಟ್ಟ ಒಂದಿಷ್ಟು ವಿಡಿಯೋಗಳು ಈ ಒಂದು ತಿಂಗಳ ಹಿಂದೆನೇ ಅನಿಸುತ್ತೆ ತುಂಬ ಹರಿದಾಡ್ಬಿಟ್ಟು. ಅವಾಗ ಇಷ್ಟು ಕೋಪ ಬರೋದು. ನಾನು ಬರೋ ಒಂದು ನಾಲ್ಕನೇ, ಬೇರೆಯವ್ರು ಹೆಂಗೆ ಗೊತ್ತಿಲ್ಲ, ನನಗೆ ಬರೋದು ಜಸ್ಟ್ ಇವಾಗ ನೀವು ಬೇಕಿದ್ರೆ ವಿಡಿಯೋಗಳನ್ನ ತೆಗೆದು ನೋಡಿಬಿಟ್ಟು, ನನಗೆ ಬರೋದು ಬರೀ ನಾಲ್ಕುನೂರು, ಎರಡು ನೂರು, ಒಂದುನೂರು ಇಷ್ಟೇ ವ್ಯೂಸು. ಇವು ಈ ವ್ಯೂಸಲ್ಲಿ ಒಂದೊಂದು ಡಾಲರು ಕಂಪ್ಲೀಟ್ ಆಗಂಗಿಲ್ಲ. ಒಂದೊಂದು ಡಾಲರ್ಗೆ ಒಂದು ಡಾಲರ್ ಕಂಪ್ಲೀಟ್ ಆದಾಗ ಎಂಬತ್ತೇಳು ರೂಪಾಯಿ ಇದೆ ಇವಾಗಿಂದಲ್ಲಿ. ಒಂದು ಡಾಲರೇ ಕಂಪ್ಲೀಟ್ ಆಗಂಗಿಲ್ಲ. ಆದರೂ ನಾನು ದಿನ ವಿಡಿಯೋ ಹಾಕ್ತೀನಿ. ನಾನು ನೆಟ್ಟು ನಾನು ಬೇರೆ ಏನಾದರೂ ವಾಟ್ಸಪ್ ಸ್ಟೇಟಸು, ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಶೇರ್ ಮಾಡಿದರೆ ನಾನು ನೆಟ್ ಆಗತ್ತಾ, ನಾನು ಮೋಟಿವೇಶನ್ ಆಗಿ ಒಂದಿಷ್ಟು ವಿಡಿಯೋನ ಹಾಕ್ತಿದ್ದೀನಿ ಅಂದರೆ ರಾಯರ್ದು ಯಾರ್ದೋ ಲೈಫ್ ಚೇಂಜ್ ಆಗತ್ತಾ, ಯಾರ್ದೋ ಲೈಫಿಗೆ ಹೆಲ್ಪ್ ಆಗತ್ತಾ ಅಂತ ಮಾತ್ರ ಆಯಿತಾ. ನನಗೆ ಎಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ ಅಂದರೆ, ಈ ವಿಡಿಯೋಗಳನ್ನ ನೋಡಿದಾಗ ಎಷ್ಟು ಜನ ಹೆಂಗೆ ಮಾಡೋದಕ್ಕ, ವ್ರತ ಹೆಂಗೆ ಮಾಡೋದು, ರಾಯರಿಗೆ ಹೆಂಗೆ ಪೂಜೆ ಮಾಡೋದು, ನಾವು ಹೆಂಗೆ ಅನುಗ್ರಹ ಪಡ್ಕೊಳ್ಳೋದು, ನನಗೆ ಈ ಥರ ಕಷ್ಟ ಇದೆ ಅಕ್ಕ, ನಾನು ಏನು ಮಾಡಲಿ ಅಂತ ಕೇಳಿದಾಗ ಎಲ್ರಿಗೂ ಪಾಸಿಟಿವ್. ಆ್ಯಕ್ಚುಲಿ ಎಲ್ಲರೂ ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಎಲ್ರಿಗೂ ಪಾಸಿಟಿವ್ ಆಗಿ ಹೇಳ್ತೀನಿ ನಾನು, ಏನೂ ತಲೆ ಕೆಡಿಸ್ಕೋಬೇಡಿ, ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ, ಪಾಸಿಟಿವ್ ಏನಾದ್ರು ಯೋಚನೆ ಮಾಡಿ, ಯಾವಾಗಲೂ ಖಂಡಿತ ಆಗತ್ತೆ ಅಂತ ಯೋಚನೆ ಮಾಡಿ ಅಂತ ಎಷ್ಟು ಜನಕ್ಕೆ ಹೇಳಿದ್ದೀನಿ ನಾನು. ಅದು ಆ ದೇವ್ರಿಗೆ ಗೊತ್ತಿರತ್ತೆ, ರಾಯರಿಗೆ ಗೊತ್ತಿರತ್ತೆ. ಸೊ ಈ ಸಿಸ್ಟ್ರಿಗೆ ನಾನು ಏನಾದರೂ ಅವತ್ತು ಹೂ ಪ್ರಸಾದ ಕೇಳಿಲ್ಲ ಅಂದರೆ ಇವತ್ತು ಬದುಕಿರ್ತಿರ್ಲಿಲ್ಲ, ಸೂಸೈಡೇ ಮಾಡ್ಕೋತಿದ್ರು ಅಂತ ಅವರಾಗೆ ಹೇಳಿದ್ದಾರೆ. ಸೊ ಏನೋ ಒಂದು ನಾವು ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಇನ್ನೇನೋ ಹೆಸರಿಟ್ಟು ಏನೇನೋ ಕಟ್ಟಿಬಿಟ್ಟು ಮಾತಾಡೋದಲ್ಲ. ಯಾರೋ ಮಾತಾಡಿದಾರಂತ ನಾನಂತೂ ನಿಲ್ಸೋಕೆ ಹೋಗಿಲ್ಲ. ಯಾಕೆಂದರೆ ನಾನು ಮಾಡ್ತಿರೋದು ಒಳ್ಳೆ ಕೆಲಸ ಅಂತ ನನಗೆ ಗೊತ್ತಿತ್ತು. ನಾನು ಮಾಡೋದರಿಂದ ಯಾರಿಗೋ ಜಾಸ್ತಿ ಜನಕ್ಕೆ ಹೆಲ್ಪ್ ಆಗಲ್ಲ, ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಒಬ್ರಿಬ್ಬರಿಗಾದರೂ ಹೆಲ್ಪ್ ಆಗತ್ತಲ್ಲ. ಎಷ್ಟೋ ನನಗೆ ತುಂಬ ಜನ ರಿವ್ಯೂ ಕೊಟ್ಟದನ್ನು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ. ಏನು ಗೊತ್ತಾ, ನನ್ನ ನನ್ನ ಜೀವನದಲ್ಲೇ ರಾಯರು ಬಂದ ಬಳಿಕ ಎಷ್ಟೊಂದು ಬದಲಾವಣೆ ಆಗಿದೆ. ಅದೆಲ್ಲದ್ರದ್ದು ಪ್ರತಿಯೊಂದು ವಿಡಿಯೋನೂ ಶೇರ್ ಮಾಡಿದ್ದೀನಿ. ಮತ್ತು ಬೇರೆಯವ್ರಿಗೆಲ್ಲ ಹೇಗೆಲ್ಲ ಹೆಲ್ಪ್ ಆಗಿದೆ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಮತ್ತು ಬೇರೆಯವ್ರಿಗೆ ನಾನು ಹೇಳಿದ ಬಳಿಕ ಅವು ಅವ್ರ ಲೈಫ್ ಹೆಂಗೆ ಚೇಂಜ್ ಆಗಿದೆ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ನಾನು ಕಾಮೆಂಟ್ಸ್ ಅವರ ವಾಪಸ್ ಏನು ರಿಪ್ಲೈ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ಪ್ರೂಫ್ ಸಮೇತ ಶೇರ್ ಮಾಡಿದ್ದೀನಿ, ಆಯಿತಾ. ಒಬ್ಬರು ಅಣ್ಣಾಗ ಕೇಳಿದರು, ಐವತ್ತು ಸಾವಿರ ಸಂಬಳ ಬೇಕು ನನಗೆ, ನನಗೆ ತುಂಬ ಕಷ್ಟದಲ್ಲಿದ್ದೀನಿ ಅಂತ. ಅವ್ರಿಗೂ ಕೂಡ ಐವತ್ತು ಸಾವಿರ ಸಂಬಳನೇ ಇರುವಂಥ ಜಾಬೇ ಸಿಕ್ತು, ಜಾಬೇ ಇಲ್ಲ ಅಂತ ಕೊರಗ್ತಾಯಿದ್ರು, ಆಯಿತಾ. ಎಷ್ಟೋ ಈಗ ನನ್ನ ಫ್ರೆಂಡ್ ವೈಫ್ಗೂ ಕೂಡ ಹೋಗಿ ಮೂರ್ನಾಲ್ಕು ತಿಂಗಳಾಯಿತು ಬೆಂಗಳೂರಿಗೆ ಹೋಗಿ, ಅವರು ಕೂಡ ತುಂಬ ಸುತ್ತಾಡಿದರು ಅಲ್ಲಿ ಇಲ್ಲಿ ಕೆಲಸಕ್ಕಾಗಿ. ಅವ್ರಿಗೂ ಕೂಡ ನಾನು ಹೇಳ್ತಿದ್ದೆ ಮೊದಲಿಂದ ರಾಯರ ಮಠಕ್ಕೆ ಹೋಗಿ ಒಳ್ಳೇದಾಗತ್ತೆ ಅಂತ. ಸೊ ಮೊನ್ನೆ ಎರಡು ಸರ್ತಿ ಜಸ್ಟ್ ಎರಡು ಸರ್ತಿ ಮ ರಾಯರ ಮಠಕ್ಕೆ ಹೋಗಿದ್ದಕ್ಕೆ ಅವ್ರಿಗೆ ಆಲ್ರೆಡಿ ಜಾಬ್ ಆಗಿದೆ ಅಂತ ನಿನ್ನೆ ನನ್ನ ಫ್ರೆಂಡು ಕಾಲ್ ಮಾಡಿ ಹೇಳ್ದ. ಹೀಗೆ ರಾಯರು ಅದ್ಭುತವನ್ನು ಕೊಡ್ತಿರ್ತಾರೆ ಜೀವನದಾಗ ಅಂದ್ರೆ ಅದಕ್ಕೆ ಯಾರೂ ಮಾತಾಡೋಕೆ ಹೋಗಬೇಡ್ರಿ ಆದಷ್ಟು. ಆ ಸಿಸ್ಟ್ರ್ ಹೇಳ್ಕೊಂಡಿರೋದನ್ನು ಕೇಳಿ ನನಗೆ ಅಳು ಬಂತು, ಹೀಗೆಲ್ಲ ಆಗತ್ತಾ ಜೀವನದಲ್ಲಿ. ಅವತ್ತು ನಾನು ಕೇಳಿದ ಕೂಡಲೇ ತಟ್ಟಂತ ರಾಯರಿಗೆ ಮೊದಲು ಹೂ ಪ್ರಸಾದ ಕೇಳಬೇಕಾ ನಾನು ಅಂತೇಳಿ ಕೇಳಿದಾಗಲೇ ರಾಯರು ಹೂ ಪ್ರಸಾದ ಕೊಟ್ಟಿದ್ದರು. ಅದ್ರ ಬಳಿಕ ಕೇ ಹೂ ಪ್ರಸಾದ ಕೇಳಿದಾಗ ಅವರಿಗೆ ಹೂ ಪ್ರಸಾದ ಆಯಿತು. ಅದರಿಂದ ಅವ್ರ ಲೈಫಲ್ಲಿ ಅವರ ಗಂಡ ಪೊಲೀಸ್ ಸ್ಟೇಷನ್ದಾಗಿದ್ದರು, ಒಬ್ಬಳೇ ಹೆಣ್ಮಗಳು ಕಷ್ಟಪಡ್ತಾಯಿದ್ರು, ಅವರಿಗೆ ಹೇಗೆಲ್ಲ ಒಳ್ಳೇದಾಗೈತೆ ಅಂತ ಅವರ ವಾಯ್ಸ್ ಮುಖ ಮೂಲಕನ ಹೇಳ್ಯಾರ. ಅದನ್ನು ಹಾಕ್ತೀನಿ, ಕೇಳ್ಕೊಂಬರ್ರಿ.
ಹಾಯ್ ಅಶ್ವಿನಿ ಅಕ್ಕ, ನಮಸ್ತೆ. ನಾನು ಲೀಲಾ ಅಂತ ಮಾತಾಡ್ತಾ ಇರೋದು ಕೋಲಾರಿಂದ. ನಾನು ಕಾಲ್ ಮಾಡಿ ನಿಮಗೆ ಮಾತಾಡ್ತಾ ಇರೋದು ಏನಕ್ಕೆ, ಏನು ಉದ್ದೇಶ ಅಂತಂದರೆ, ನಾನು ಮಾತಾಡ್ತಾ ಇರೋ ಈ ರೆಕಾರ್ಡು ಬೇರೆಯವ್ರಿಗೂ ಕೇಳಿ ಬೇರೆಯವರು ಕೂಡ ರಾಘವೇಂದ್ರ ಸ್ವಾಮಿಗಳ ಪೂಜೆ, ಆರಾಧನೆ, ವ್ರತ ಮಾಡಿ ಅವರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಏನಕ್ಕೆ ಅಂತಂದರೆ, ನೀವು ನನಗೆ ಪರಿಚಯ ಇದ್ದಿರಲಿಲ್ಲ. ನನಗೆ ಪರಿಚಯ ಆಗಿದ್ದು ಯಾವಾಗ ಅಂತಂದರೆ, ನಾನು ತುಂಬ ಕಷ್ಟದಲ್ಲಿದ್ದು ನಾನು ಹೂವಿನ ಹೂವಿನ ಪ್ರಸಾದ ನಿಮ್ಮ ಹತ್ರ ತುಂಬ ಸರಿ ಕೇಳ್ತಾ ಇದ್ದೆ. ಯು ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸ್ ನೋಡಿ ನಾನು ಹೂವಿನ ಪ್ರಸಾದ ನಾನು ನನಗೇನೋ ಮನೆ ಕಡೆ ಸಮಸ್ಯೆ ಆಗಿ ಹೂ ಪ್ರಸಾದ ಕೇಳಿದೆ. ಆ ಹೂ ಪ್ರಸಾದ ಕೊಟ್ಟಿದ ಮೇಲೆ ನನಗೇನೋ ಒಂದು ಭರವಸೆ ಬಂತು, ನನಗೆ ಒಳ್ಳೆಯದಾಗುತ್ತೆ ಅನ್ನೋದು. ಒಳ್ಳೆಯದಾಗಿದೆ ಕೂಡ. ಅದನ್ನು ಇವತ್ತು ನಿಮಗೆ ಎಲ್ಲರಿಗೂ, ನೀವು ಯೂಟ್ಯೂಬಲ್ಲಿ ಎಲ್ಲರಿಗೂ ಹೇಳಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದನ್ನು ಹೇಳ್ಕೊಳ್ತಾ ಇದ್ದೀನಿ ಅಕ್ಕ. ಏನಪ್ಪ ಅಂತಂದರೆ, ಕಳೆದ ಲಾಸ್ಟ್ ಒಂದು ವರ್ಷದ ಹಿಂದೆ ನಾವು ಲವ್ ಮ್ಯಾರೇಜ್ ಮಾಡಿಕೊಂಡು ಬಂದಿದ್ದಕ್ಕ. ಲವ್ ಮ್ಯಾರೇಜ್ ಮಾಡಿಕೊಂಡು ನಾವು ಬಂದು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡಿದ್ವಿ. ಇಲ್ಲಿರೋ ಜನಗಳು ನಮಗೆ ಅನ್ಯಾಯ ಮಾಡಿ ನಮ್ಮ ವಿರುದ್ಧವಾಗಿ ಏನೇನೋ ನಮ್ಮ ಮೇಲೆ ಆರೋಪ ಮಾಡಿ ನಮ್ಮ ಏನೋ ಈ ಥರನೇ ಮನೆ ಕಡೆ ಸಮಸ್ಯೆಗಳಾಗಿ ಇಲ್ಲದೆ ಇರೋ ಆರೋಪಗಳು ಮಾಡಿ ನಮ್ಮ ಹಸ್ಬೆಂಡನ್ನ ಜೈಲಿಗೆ ಹೋಗೋ ಥರ ಮಾಡಿದರು. ನಾವೇನೂ ಮಾಡಿಲ್ಲ, ಅದು ರಾಘವೇಂದ್ರ ಸ್ವಾಮಿಗಳ ಸಾಕ್ಷಿಗೂ ನಾನು ಹೇಳ್ತಾ ಇದ್ದೀನಿ, ನಾವೇನು ತಪ್ಪು ಮಾಡಿಲ್ಲ. ಮಾಡದೇ ಇರೋ ತಪ್ಪಿಗೆ ಜನಗಳೆಲ್ಲ ಸೇರಿ ನಮ್ಮ ಮೇಲೆ ಆರೋಪ ಮಾಡಿ ಜೈಲಿಗೆ ಹೋಗೋ ಥರ ಮಾಡಿದರು. ಆಯಿತು. ಆ ಟೈಮಲ್ಲಿ ನನಗೆ ತವರು ಮನೆಯವರು ಅಂತಲೂ ಯಾರೂ ಸಪೋರ್ಟ್ಗೆ ಇಲ್ಲ, ಈ ಥರ ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಗಂಡನ ಮನೆಯವರು ಕೂಡ ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ, ನನ್ನ ಜೊತೆ ಯಾರೂ ಕೂಡ ಮಾತಾಡ್ತಾ ಇದ್ದಿರಲಿಲ್ಲ, ಒಬ್ಬಂಟಿಯಾಗೇ ಇದ್ದೆ. ಈ ಥರ ನಾನು ಒಬ್ಬಳೇ ಕರ್ಕೊಂಡು ಬಂದು ಒಬ್ಬಳೇ ಇರಬೇಕಾದ್ರೆ ಅಕ್ಕಪಕ್ಕದವರೆಲ್ಲ, ಈ ಊರಿನವರೆಲ್ಲ ಒಂದಾಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಈ ಥರ ನಮ್ಮ ಮನೆಯವ್ರನ್ನ ಒಳಗಡೆ ಕಳಿಸಿದ್ರು. ಆವಾಗ ನನಗೇನು ಮಾಡಬೇಕು ಗೊತ್ತಿಲ್ಲ, ಒಬ್ಬಳೇ ಇದ್ದೀನಿ, ನನಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಯಾವತ್ತೂ ನಾನು ಹೋಗಿದ್ದಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ನನಗೆ. ಪ್ರಾಣ ಕಳ್ಕೊಳ್ಬೇಕು, ಮಾನ ಹೋಯಿತು, ಮರ್ಯಾದೆ ಹೋಯಿತು, ಎಲ್ಲರ ಹತ್ರನೂ ಒಂಥರ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾಯಿಲ್ಲ. ಅಕ್ಕಪಕ್ಕದ ಮನೆಯವರು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಮತ್ತು ನನಗೆ ಸಪೋರ್ಟ್ಗೆ ಕೂಡ ಯಾರೂ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆ, ಹೇಗೆ ಬಿಡಿಸೋದು, ಏನು ಮಾಡೋದು, ಮುಂದೆ ಏನು ಮಾಡೋದು ಯಾವುದೂ ನನಗೆ ಗೊತ್ತಿಲ್ಲ ಅಕ್ಕ. ಹಾಗೆ ದಿನಗಳು ಕಳೀತು, ಮೂರ್ನಾಲ್ಕು ತಿಂಗಳು ಕಳೀತು. ಕೋರ್ಟಲ್ಲಿ ಏನಾಗುತ್ತೆ ಅಂತ ಇದು ಮಾಡ್ತಾಯಿದ್ವಿ. ಸೆಷನ್ ಕೋರ್ಟಲ್ಲಿ ಅದು ರಿಜೆಕ್ಟ್ ಆಯಿತು, ಬೇಲ್ ಆಗೋದು. ಸ್ವಲ್ಪ ದಿನ ಆದಮೇಲೆ ಮತ್ತೆ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ತುಂಬ ನಾನು ಅಳ್ತಾ ಇದ್ದೆ. ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು, ಮನೆ ಕಡೆಯೂ ಸಪೋರ್ಟ್ ಇಲ್ಲ, ಈ ಕಡೆ ಯಾರೂ ಇಲ್ಲ, ಜನಗಳು ನೋಡಿದ್ರೆ ಈ ಥರ ಮಾಡ್ತಾರೆ. ನನ್ನ ಕಷ್ಟ ಅಂತ ಜನ ಹತ್ರ ಹೇಳ್ಕೊಂಡಾಗ, ನನ್ನ ನೋವು ಅಂತ ಹೇಳ್ಕೊಂಡಾಗ ಜನ ಸ್ಪಂದಿಸ್ತಾಯಿದ್ರು. ಆವಾಗ ಏನು ಕೇಳ್ತಾಯಿದ್ರು, ಎದುರುಗಡೆ ಕೇಳೋರು ಏನು ಎತ್ತ ಹೌದಾ ಅಂತೆಲ್ಲ ಕೇಳಿಕೊಂಡು ಬೇರೆಯವ್ರ ಹತ್ರ, ಥರ್ಡ್ ಪರ್ಸನ್ ಹತ್ರ ಹೋಗಿ ನಮ್ಮ ಮನೆ ವಿಚಾರನೆಲ್ಲ ಹೀಗಾಗಿದೆ ಅಂತ ಹೀಯಾಳಿಸ್ಕೊಂಡು ನಗೋದೆಲ್ಲ ಮಾಡ್ತಾಯಿದ್ರು. ಅದು ಮತ್ತೆ ನನಗೆ ಕಿವಿಗೆ ಬಿದ್ದು, ನಾನು ಈ ಥರ ಎಲ್ಲ ಮಾಡ್ತಾಯಿದ್ದಾರಲ್ಲಪ್ಪ, ನನಗೆ ಈ ಥರ ಜೀವನ ಏನಕ್ಕೆ ಬೇಕು, ಏನಕ್ಕೆ ಬದುಕಿದ್ದೀನಿ, ನನಗೆ ಜೀವನನೇ ಬೇಡ, ಪ್ರಾಣ ಕಳ್ಕೊಂಡು ಬಿಡೋ ಅಷ್ಟು ಆ ಥರ ಆಗಿತ್ತು. ಒಬ್ಬಳೇ ಏನು ಮಾಡೋದು ಗೊತ್ತಿಲ್ಲ. ಸರಿ, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ, ಮನೇಲಿ ಇರ್ತಾಯಿದ್ದೆ, ನಮ್ಮ ಮನೆಯವ್ರನ್ನ ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ. ಇದೇ ಥರ ರೊಟೀನ್ ನಡೀತಾ ಇತ್ತು. ಅದಾಗಿದ್ಮೇಲೆ ಮತ್ತೆ ಮೇ ತಿಂಗಳು ಒಂದು ತಿಂಗಳು ಕೋರ್ಟ್ ರಜಾ ಇತ್ತು. ಆಗಿದ್ಮೇಲೆ ಇದೇ ಥರ ನಡೀತಾ ಇತ್ತು. ಮತ್ತು ಅದು ರಿಜೆಕ್ಟ್ ಮಾಡಿದ್ಮೇಲೆ ಮತ್ತೆ ಹೈಕೋರ್ಟಿಗೆ ಇದು ಕೇಸನ್ನ ಇದು ಮಾಡಿದ್ವಿ. ಲಾಯರ್ಗೆ ಕೂಡ ನನಗೆ ತುಂಬ ದುಡ್ಡೆಲ್ಲ ಖರ್ಚು ಮಾಡಿದ್ದೀನಿ. ಅದು ಒಬ್ಬಳೇ ಇಂಡಿಪೆಂಡೆಂಟಾಗಿ ಇಷ್ಟು ಕಷ್ಟದಲ್ಲಿ ಕೂಡ ನಾನು ಹೋರಾಟ ಮಾಡಿ ಗೆದ್ದು ಬಂದಿದ್ದೀನಿ ಅಂತ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳ ಸಾಕ್ಷಿಗೂ ಪಾದದ ಸಾಕ್ಷಿಗೂ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ನನ್ನ ಜೀವನನ ಉಳಿಸಿದ್ದು, ನನ್ನ ಇವತ್ತಿಗೂ ನಾನು ಚೆನ್ನಾಗಿದ್ದೀನಿ, ನನ್ನ ಗಂಡ ಹೊರಗಡೆ ಬಂದಿದ್ದಾರೆ, ನಾವು ಸುಖವಾಗಿ ನೆಮ್ಮದಿಯಾಗಿ ಮೂರು ಹೊತ್ತು ನಾವು ಊಟ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ನನ್ನ ರಾಘವೇಂದ್ರ ಸ್ವಾಮಿಗಳು ರಾಯರು ನನ್ನ ಕೈ ಹಿಡಿದು ಕಾಪಾಡಿದ್ದಾರೆ. ಯಾಕೆ ಅಂತಂದರೆ ಈ ಟೈಮಲ್ಲಿ, ಈ ಥರ ಆಗಿರೋ ಟೈಮಲ್ಲಿ ನಾನು ತುಂಬ ಅಳ್ತಾ ಇದ್ದೆ, ಏನು ಮಾಡೋದು ಗೊತ್ತಿಲ್ಲ, ಅಳೋದು, ಊಟ ಮಾಡದೇ ಇರೋದು, ಕೆಲ್ಸಕ್ಕೆ ಹೋಗೋದು ಬರೋದು, ಏನು ಮಾಡೋದು ಏನು ಮಾಡೋದು, ಈ ಕಡೆ ಬಾಡಿಗೆ ಕಟ್ಟಬೇಕು, ಬಡ್ಡಿ ಕಟ್ಟಬೇಕು, ಲಾಯರ್ ಹತ್ರಗೆ ಅವ್ರಿಗೆಲ್ಲ ಕೊಡೋದಕ್ಕೆ ಬಡ್ಡಿಗೆ ಇಸ್ಕೊಂಡು ಬಂದಿದ್ದೆ, ಏನು ಮಾಡೋದು ಒಂದೂ ಗೊತ್ತಿಲ್ಲ. ಆ ಟೈಮಲ್ಲಿ ನಾನು ನಿಮ್ಮ ನಿಮ್ಮ ವೀಡಿಯೋಗಳು, ಸೌಮ್ಯ ಅಕ್ಕ ಅವರ ವೀಡಿಯೋಗಳು, ಈ ಥರ ರಾಯರ ಪೂಜೆ ಮಾಡೋರ್ದು ವೀಡಿಯೋಗಳೆಲ್ಲ ನಾನು ನೋಡ್ತಾ ಇದ್ದೆ. ವೀಡಿಯೋ ಅಲ್ಲಿ ಯೂಟ್ಯೂಬಲ್ಲಿ ಬರ್ತಾಯಿತ್ತು, ವ್ರತ ಮಾಡೋದು, ಉಪವಾಸ, ಏಕಾದಶಿ ಆಚರಣೆ ಮಾಡೋದು, ಮತ್ತು ಪೂಜೆ ಮಾಡೋದು, ಈ ಥರ ಎಲ್ಲ ನಾನು ಹೂ ಪ್ರಸಾದ ಕೊಡ್ತಾರೆ, ಈ ಥರ ದೇವರು ರಾಯರು ಒಳ್ಳೇದು ಮಾಡ್ತಾರೆ, ಕಷ್ಟದಲ್ಲಿರೋರಿಗೆ ಕೈ ಹಿಡೀತಾರೆ, ಯಾರೂ ಇಲ್ಲದೆ ಇರೋರಿಗೆ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ನಾನು ಯೂಟ್ಯೂಬಲ್ಲಿ ನೋಡಿ ನನಗೇನೋ ನನ್ನ ಮನಸ್ಸಲ್ಲಿ ನನಗೆ ನನಗೆ ಒಂದು ಇನ್ಸ್ಪೈರ್ ಮೋಟಿವೇಶನ್ ಆಯಿತು ನನಗೆ. ನಾನು ಆ ಥರ ನೋಡಿ ನೋಡಿ ನನಗೆ ಮನಸ್ಸಲ್ಲಿ ಬಂತು, ನನಗೆ ಯಾರೂ ಇಲ್ಲ ಅಂತ ನಾನು ತುಂಬ ಯಾವಾಗೂ ಫೀಲ್ ಮಾಡ್ತಾಯಿದ್ದೆ. ಆವಾಗ ರಾಯರು ನನ್ನ ರಾಯರನ್ನ ವೀಡಿಯೋಗಳನ್ನ ನೋಡಿಬಿಟ್ಟು ನಾನು ಮನಸ್ಸಲ್ಲಿ ನಾನು ಯಾಕೆ ಮಾಡಬಾರ್ದು, ನನಗೂ ರಾಯರಿದ್ದಾರೆ, ನನಗೂ ಕೈ ಹಿಡೀತಾರೆ ಅನ್ನೋ ಮನಸ್ಸಲ್ಲಿ ನನಗೆ ಒಂದು ಭರವಸೆ ಅನ್ನೋದು ಮೂಡಿತು. ನಾನೇನು ಮಾಡಿದೆ, ಹೋಗಿ ಒಂದು ದೇವ್ರ ಫೋಟೋ, ರಾಘವೇಂದ್ರ ಸ್ವಾಮಿಗಳದ್ದು ಒಂದು ಫೋಟೋ ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮಠ ರಾಯರ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗಿ ಬಂದಾಗಿಂದ ನನ್ನಲ್ಲಿ ಏನೋ ಒಂದು ನನಗೆ ಒಂದು ಧೈರ್ಯ ಬಂತು. ಯಾರೂ ಇಲ್ಲದೆ ಹೋದ್ರೂ, ಯಾರೂ ನನಗೆ ಸಪೋರ್ಟ್ಗಿಲ್ಲದೆ ಹೋದ್ರೂ ರಾಯರು ನನ್ನ ಜೊತೆಗಿದ್ದಾರೆ, ನನಗೇನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆಯಲ್ಲಿನೇ ನಾನು ಪೂಜೆ ಮಾಡ್ತಾಯಿದ್ದೆ. ಆ ಭರವಸೆ ನನಗೆ ನಿಜವಾಗ್ಲೂ ಆಯಿತು. ನಾನು ಚೆನ್ನಾಗಿದ್ದೀನಿ ಇವಾಗ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕ. ಯಾಕಂದರೆ ನನ್ನಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ, ಕಷ್ಟದಲ್ಲಿ ನೊಂದು ಬೆಂದಿರೋರಿಗೆ, ಜೀವನನೇ ಬೇಡ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿದ್ದವರಿಗೆ ಈ ಥರ ನಿಮ್ಮ ವೀಡಿಯೋಗಳು ನೋಡಿ ಒಳ್ಳೆಯದಾಗುತ್ತೆ, ರಾಯರಿದ್ದಾರೆ ಅನ್ನೋದು ನನ್ನ ನನಗೆ ತುಂಬಾ ಮೋಟಿವೇಶನ್ ಮಾಡ್ತು ಅಕ್ಕ. ನಾನು ಒಂದು ಸರಿ ಇದೇ ಥರ ನಿಮ್ಮದು ಆಗೋದಿಲ್ಲ, ನಿಮ್ಮ ಮನೆಯವರೆಲ್ಲ ಬರೋದೇ ಇಲ್ಲ, ನಮ್ಮ ಮನೆಯವರು ಬರೋದಿಲ್ಲ, ಅಲ್ಲಿಯೇ ಇರ್ತಾರೆ, ಇನ್ನು ಬರೋದಿಲ್ಲ, ಆ ಥರ ಎಲ್ಲ ಜನಗಳೆಲ್ಲ ಹೇಳಿಬಿಟ್ಟು ನನಗೆ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೆ. ಆ ಟೈಮಲ್ಲಿ ನಿಮಗೆ ನಾನು ಮೆಸೇಜ್ ಮಾಡಿ ಯೂಟ್ಯೂಬಲ್ಲಿ ಕೇಳಿಕೊಂಡಿದ್ದೆ, ಹೂ ಪ್ರಸಾದ ಕೇಳಿ ಅಕ್ಕ, ನನಗೆ ಸಮಸ್ಯೆ ಇದೆ ಮನೆ ಕಡೆ, ಆಗುತ್ತಾ ಆಗೋದಿಲ್ವಾ, ಪ್ಲೀಸ್ ಒಂದು ಸರಿ ಕೇಳಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ನೀವು ನನಗೆ ಹೂ ಪ್ರಸಾದ ಕೇಳಿದ್ರಿ. ಆ ವಿಡಿಯೋಸ್ ಕೂಡ ನನ್ನ ಹತ್ರ ಇದೆ ಇನ್ನೂ. ಆ ವೀಡಿಯೋಸ್ ಆ ವಿಡಿಯೋದಲ್ಲಿ ನೀವು ನನಗೆ ಈ ಥರ ಯಾರೋ ಸಿಸ್ಟರ್ಗೆ ಕಷ್ಟ ಇದೆ, ಅದು ಅವ್ರ ಕಷ್ಟ ಬೇಗ ಪರಿಹಾರ ಆಗುತ್ತಾ ಆಗುತ್ತಾ ಅಂತ ನೀವು ಹೂ ಪ್ರಸಾದ ಕೇಳಿದ್ರಿ. ಹೂ ಪ್ರಸಾದ ಸ್ವಲ್ಪ ನಿಧಾನಕ್ಕೆ ಆಯಿತು. ಹಾಗೆ ನನ್ನ ಕೆಲಸ ಕೂಡ ಅದೇ ಥರನೇ ನನಗೆ ಒಳ್ಳೆಯದಾಯಿತು ಅಕ್ಕ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಆ ಟೈಮಲ್ಲಿ ನಾನು ಪ್ರಾಣ ಕಳ್ಕೊಳ್ಬೇಕು, ಮಾನ ಮರ್ಯಾದೆ ಹೋಯಿತು, ದುಡ್ಡು ಕಾಸ್ದು ಸಮಸ್ಯೆ ಇದೆ, ಯಾರು ಸಪೋರ್ಟ್ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ, ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆಯನ್ನು ಧೈರ್ಯವನ್ನು ಹೇಳಿದ್ರಿ, ಏನೂ ಆಗಲ್ಲ ಒಳ್ಳೆಯದಾಗುತ್ತೆ ಅಂತ. ಆ ಧೈರ್ಯದಿಂದನೇ ನಾನು ಇಷ್ಟು ದಿನ ನಾನು ಮುಂದುವರ್ಸ್ಕೊಂಡು ಬಂದೆ. ಒಳ್ಳೆಯದಾಯಿತು ಅಕ್ಕ ನನಗೆ. ರಾಯರನ್ನ ನಂಬಿ ಕೆಟ್ಟವರಿಲ್ಲ, ಇವತ್ತಿಗೂ ಅಲ್ಲ ಯಾವತ್ತಿಗೂ ನಾನು ಹೇಳ್ತೀನಿ, ರಾಯರು ರಾಯರನ್ನ ನಾವು ನಂಬಿದ ಮೇಲೆ ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಾನು ಏನೋ ಒಂದು ಇನ್ ಕೇಸ್ ಒಂದು ಸರಿ ಆಗಿಲ್ಲ ಅಂತಂದ್ರೂ ಅದಕ್ಕಿಂತ ತಡವಾಗಿದ್ರೂ ಅದಕ್ಕಿಂತ ಉನ್ನತ ಉನ್ನತವಾಗಿರೋದೇನೆ ನಮಗೆ ರಾಯರು ಕೊಡ್ತಾರೆ ಅಂತ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಎಲ್ಲ ಆದಮೇಲೆ ಕಾಯಿಸಿದಷ್ಟು ನಮಗೆ ನಂಗೆ ನನಗೆ ನಮ್ಮ ಹಸ್ಬೆಂಡ್ಗೆ ತುಂಬ ಒಬ್ರಿಗೆ ಒಬ್ಬರ ಮೇಲೆ ಒಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಾಯಿತು. ಮೊದಲು ಒಂದು ಸ್ವಲ್ಪ ಜಗಳ ಎಲ್ಲ ಮಾಡ್ತಾಯಿದ್ವಿ. ಅವರು ನನ್ನಿಂದ ಒಂದು ವರ್ಷ ದೂರ ಆದಮೇಲೆ ಅವ್ರಿಗೆ ನನ್ನ ಮೇಲೆ, ನನಗೆ ಅವ್ರ ಮೇಲೆ ತುಂಬ ನಂಬಿಕೆ ಅನ್ನೋದು ನಮ್ಮ ನಮ್ಮಿಬ್ಬರಲ್ಲಿ ಗಟ್ಟಿ ಆಗ್ತಾ ಬಂತು. ಮೂರನೇ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ ಏನೇ ತಂದಿಕ್ಕಿದ್ರೂ ಜಗಳ ಹೇಳ್ಕೊಟ್ರು ನಾವು ಅದಕ್ಕೆ ತಲೆ ಕೊಡೋದಿಲ್ಲ. ಮೊದಲು ಅವ್ರ ವಿಷಯ ಅವರು ಇವರು ಹೇಳಿದ್ದು ಹೇಳಿ ಜಗಳ ಮಾಡಿಕೊಂಡು ಸ್ವಲ್ಪ ಕಿತ್ತಾಟ ಮಾಡ್ತಾಯಿದ್ವಿ, ಇಲ್ಲ ಅಂತ ಹೇಳಿಲ್ಲ. ಗಂಡ ಹೆಂಡತಿ ಅಂದಮೇಲೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಆದರೆ ಈ ಥರ ಆದಮೇಲೆ ನಮ್ಮಿಬ್ಬರಲ್ಲಿ ನಂಬಿಕೆ ಅನ್ನೋದು ಮತ್ತು ಒಬ್ರಿಗೊಬ್ಬರು ಪ್ರೀತಿ ಆಗಿರ್ಬೋದು, ಒಬ್ಬರು ಒಬ್ಬರ ಮೇಲೆ ಒಬ್ರಿಗೂ ಗೌರವ ಜಾಸ್ತಿ ಆಯ್ತಾ ಹೋಯಿತು. ಇದೆಲ್ಲ ರಾಯರಿಂದನೇ ಸಾಧ್ಯ. ಈ ಥರ ಆಗಿದ್ದಕ್ಕೆ ನಮ್ಮ ಜೀವನದಲ್ಲಿ ಒಂದು ಏನೋ ಒಳ್ಳೆ ಪಾಠ ಕಲ್ತಂಗಾಯಿತು. ಮತ್ತು ರಾಯರನ್ನು ನಂಬಿ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ಇನ್ನೂ ಸ್ವಲ್ಪ ಕೆಲಸದ ಅದೆಲ್ಲ ಪ್ರಾಬ್ಲಮ್ಸ್ ಇದೆ. ನನಗೆ ರಾಯರು ನನ್ನ ಕೈ ಹಿಡಿದು ನನ್ನ ಕಾಪಾಡ್ತಾರೆ ಅನ್ನೋ ನಂಬಿಕೆ ನನಗೆ ತುಂಬ ಗಟ್ಟಿಯಾಗಿದೆ. ನಾನು ನಂಬಿದಾಗಿಂದ ನನ್ನ ಜೀವನದಲ್ಲಿ ಚೆನ್ನಾಗಿದ್ದೀನಿ. ಮೊದಲು ನೆಮ್ಮದಿ ಇದ್ದಿರಲಿಲ್ಲ, ನೆಮ್ಮದಿ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಇರೋದಕ್ಕೆ ಮನೆ, ಊಟ, ಮೂರೊತ್ತು ಊಟ ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದೀವಿ. ಎಷ್ಟೋ ಜನಕ್ಕೆ ನೆಮ್ಮದಿ ಇರೋದಿಲ್ಲ, ಊಟ ಇರೋದಿಲ್ಲ, ಕೆಲಸ ಇರೋದಿಲ್ಲ. ನಾನು ಅಷ್ಟು ಕಷ್ಟದಲ್ಲಿಯೂ ಕೂಡ ನಾನು ಧೈರ್ಯವಾಗಿ ಒಬ್ಬಳೇ ಹೋರಾಟ ಮಾಡಿ ನಾನು ಜಯ ಸಾಧಿಸಿದ್ದೀನಿ ಅಂತಂದರೆ ಅದಕ್ಕೆ ರಾಯರೇ ಕಾರಣ. ರಾಯರು ನನಗೆ ಎಲ್ಲನೂ ಕೊಟ್ಟಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕ. ನೀವು ಇದೇ ಥರ ವೀಡಿಯೋಸ್ಗಳನ್ನ ಮಾಡಿ ಹೆಚ್ಚೆಚ್ಚು ರಾಯರ ಬಗ್ಗೆ ನೀವು ಈ ಥರ ನಮ್ಮ ನಮ್ಮ ಥರ ನನ್ನ ನನ್ನ ಥರ ನಾನು ನನಗೆ ಅನಿಸಿರೋ ಪ್ರಕಾರ ಹೇಳ್ತಾಯಿದ್ದೀನಿ. ನನ್ನ ಥರ ಯಾರೇ ಕಷ್ಟಪಟ್ಟಿದ್ರು, ಯಾರೇ ಎಷ್ಟೇ ನೋವಲ್ಲಿದ್ರೂ ರಾಯರನ್ನ ನಂಬಿ ಯಾವತ್ತಿಗೂ ಕೈ ಬಿಡಲ್ಲ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ. ಏನೋ ಒಂಥರ ನಮ್ಮ ಜೀವನನೇ ಬೇಡ ಅಂತ ಅನ್ನೋ ಪರಿಸ್ಥಿತಿಯಲ್ಲಿದ್ದಾಗ ಬೆಳಕು ನಮ್ಮ ಜೀವನಕ್ಕೆ ಒಂದು ದಾರಿದೀಪ ತೋರಿಸ್ತಾರೆ, ಎಲ್ಲೋ ಒಂದು ಬೆಳಕು ತೋರಿಸ್ತಾರೆ. ನಾನು ಇವತ್ತಿಗೆ ನಾನು ಚೆನ್ನಾಗಿದ್ದೀನಿ, ಇವತ್ತು ನನಗೆ ಓದ್ಕೊಂಡಿದ್ದೀನಿ, ಒಂದು ಒಳ್ಳೆ ಕಡೆ ಕೆಲಸನೂ ಸಿಗುತ್ತೆ, ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ ಮಂತ್ರಾಲಯಕ್ಕೆ ಹೋಗ್ತೀನಿ. ರಾಯರು ಇನ್ನೂ ಚೆನ್ನಾಗಿಟ್ಟಿದ್ರೆ ನಾನು ಇನ್ನೂ ಚೆನ್ನಾಗಿರೋ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಜ ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಕೆಟ್ಟದಂತೂ ಮಾಡೋದಿಲ್ಲ, ಯಾರಿಗೂ ಅನ್ಯಾಯ ಮಾಡಬೇಡ ಅಂತ ಯಾವತ್ತೂ ದೇವ್ರ ಹತ್ರ ಕೇಳ್ಕೊತೀನಿ ನಾನು. ತುಂಬ thanks ಅಕ್ಕ. ನಿಮ್ಮ ವೀಡಿಯೋಸ್ ಇದೇ ಥರ ಮಾಡ್ತಾಯಿರಿ. ನಿಮ್ಮ ವೀಡಿಯೋಸ್ ನನಗೆ ತುಂಬ ಇನ್ಸ್ಪೈರ್ ಆಯಿತು, ಮೋಟಿವೇಶನ್ ಆಯಿತು. ಎಷ್ಟೋ ನನ್ನಂಥ ನೊಂದಿರೋ ಹೆಣ್ಮಕ್ಳ ಜೀವನಕ್ಕೆ ನಿಮ್ಮ ಮಾತುಗಳೇ ನಿಮ್ಮ ನಿಮ್ಮ ಮಾತುಗಳಲ್ಲೇ ಧೈರ್ಯ, ಒಂಥರ ಧೈರ್ಯ ಅನ್ನೋದು, ಸ್ಫೂರ್ತಿ ಅನ್ನೋದು, ಬದುಕಬೇಕು ಅಂತ ಒಂದು ಛಲ. ರಾಯರಿ ರಾಯರ ರಾಯರ ಮುಖಾಂತರ ನಿಮ್ಮ ನಿಮ್ಮನ್ನು ರಾಯ ರಾಯರೇ ನಿಮ್ಮ ಮುಖಾಂತರ ನಮಗೆ ಹೇಳ್ಸಿದ್ದಾರೆ ಅಂತ ಅಂದ್ಕೊತೀನಿ. ಯಾರೂ ಸುಮ್ಮ ಸುಮ್ಮನೆ ವೀಡಿಯೋಸ್ಗಳು ಮಾಡೋದಿಲ್ಲ ರಾಯರ ಬಗ್ಗೆ, ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ, ಸುಳ್ಳು ಸುಳ್ಳುಗಳು ಮಾತಾಡಿಲ್ಲ. ಎಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿರೋರಿಗೆಲ್ಲ ರಾಯರೇ ನೋಡ್ಕೊಳ್ತಾರೆ.
ನೀವು ನಿಮ್ಮ ಕೆಲಸ ಮುಂದುವರಿಸ್ತಾ ನೀವು ಒಳ್ಳೆ ರೀತಿಯಲ್ಲಿ ಸಾಗಿ ಅಕ್ಕ. ಎಲ್ಲರಿಗೂ ಎಲ್ಲರೂ ನಿಮ್ಮ ವೀಡಿಯೋಸ್ ನೋಡಬೇಕು, ನಿಮ್ಮ ಮಾತುಗಳು ಕೇಳಬೇಕು ಅನ್ನೋದು ಇಲ್ಲ. ಎಷ್ಟು ನೂರು ಜನದಲ್ಲಿ ಇಬ್ಬರಿಗೆ ಒಬ್ಬರಿಗೆ ಇಬ್ಬರಿಗೆ ಆದ್ರೂ ಈ ವಿಡಿಯೋಸು ಮನಸ್ಸಿಗೆ ತುಂಬ ಹಿಡಿಸುತ್ತೆ. ಆ ಮನಸ್ಸಿಗೆ ಹಿಡಿಸಿ ಅವ್ರ ಜೀವನಕ್ಕೆ ಒಂದು ಏನೋ ಒಂದು ಒಳ್ಳೆಯದಾಗುತ್ತೆ. ರಾಯರು ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಆರೋಗ್ಯ, ನೆಮ್ಮದಿ, ಸಂತೋಷ ಕೊಟ್ಟು ನೂರು ಕಾಲ ಚೆನ್ನಾಗಿ ಇಟ್ಟಿರಲಿ ಅಕ್ಕ. ನಿಮಗೆ ಒಂದು ಸರಿ ಈ ಥರ ಎಲ್ಲ ಆಯಿತು, ಒಳ್ಳೇದಾಯಿತು ಅಂತ ಹೇಳೋಕ್ಕೆ ಕಾಲ್ ಮಾಡಿದೆ. ನಿಮ್ಮ ರೆಕಾರ್ಡನ್ನ ನಾನು ಒಂದು ಸರಿ ಯೂಟ್ಯೂಬಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೊಬೋದಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ ಅಕ್ಕ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಯಿತು. ತುಂಬ thanks ಅಕ್ಕ.
ಕೇಳಿಸ್ಕೊಂಡ್ರಲ್ಲ, ರಾಯರು ಒಂದು ಸಲ ಕೈ ಹಿಡಿದ್ರೆ ಹೇಗೆಲ್ಲ ಜೀವನ ಬದಲು ಮಾಡ್ತಾರಂಥೇಳಿ. ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋನು ನನಗೆ ವ್ಯೂಸ್ ಬರದೇ ಇದ್ದರೂ, ನನಗೆ ಯಾವುದೇ ಯೂಟ್ಯೂಬ್ ಪೇಮೆಂಟನ್ನು ಬಂದಿಲ್ಲ, ಏನೂ ಬರದೇ ಇದ್ದರೂ ವಿಡಿಯೋ ಯಾಕೆ ಹಾಕ್ತೀನಿ ಅಂದರೆ, ಒಂದು ಇಬ್ಬರ ಲೈಫಲ್ಲಾದರೂ ರಾಯರಿಂದ ಒಂದು ಈ ವಿಡಿಯೋಯಿಂದ ಮೋಟಿವೇಶನ್ ಆಗಿ ಅವ್ರ ಜೀವನ ಬದಲಾಗಿ ರಾಯರ ಕೃಪೆಯಿಂದ ಅವ್ರಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ಅಂಥೇಳಿ. ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ದಯವಿಟ್ಟು ಕಮೆಂಟ್ ಮಾಡಲೇಬೇಕು ನೀವು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ತುಂಬ ಖುಷಿಯಾಗಿರಿ, ಚೆನ್ನಾಗಿರಿ ಲೈಫಲ್ಲಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.